ನೋಡಿ ಫ್ರೆಂಡ್ಸ್, ನಾನಿವತ್ತು ತೋಟದಲ್ಲಿದ್ದೀನಿ. ಮಳೆ ಚೆನ್ನಾಗಿ ಬಂದಿದೆ. ಸ್ವಲ್ಪ ಈರುಳ್ಳಿ ಹಾಕಿದ್ದೆ. ಈರುಳ್ಳಿ ಇನ್ನೊಂದು 15 ದಿವಸ ಆದಮೇಲೆ ಕಿತ್ತಾಕೋಣ ಅಂದ್ಕೊಂಡೆ. ಮಳೆ ಬಂದಿರೋದ್ರಿಂದ ಚೆನ್ನಾಗಿ ತೆಗಿಯೋಕ್ಕೆ ಚೆನ್ನಾಗಿದೆ. ಮೊನ್ನೆ ಒಂದು 2-3 ತಿಂಗಳಾಯಿತು ಇಟ್ಟು. ಇದು ಹಂಗೆ ಬಿಟ್ಟರೆ ಇದಾಗ್ಬಿಡುತ್ತೆ ಅಂತ ಇವಾಗ ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಈರುಳ್ಳಿ, ಸಣ್ಣ ಈರುಳ್ಳಿ ಇದು. ಮನೆಗೆ ಮಾತ್ರ ಇಟ್ಕೊಂಡಿದ್ದಿದ್ದು. ಮನೆಗೆ ಏನು ಬೇಕೋ ಹಂಗೆ ತರಕಾರಿ ಹಾಕ್ಕೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬಿಟ್ಟಿದೆ ನೋಡಿ. ಸಣ್ಣ ಈರುಳ್ಳಿ ಒಂದು ಪಟ ಮಾಡಿ ಇಟ್ಟಿದ್ದಿದ್ದು, ಇವಾಗ ಮನೆಗಾಗಷ್ಟು ಸಿಗ್ತಾಯಿದೆ. ತುಂಬ ಖುಷಿ ಆಗ್ತಾಯಿದೆ. ಸ್ವಲ್ಪ ಸ್ವಲ್ಪ ನಾವು ಔಷಧಿ ಹೊಡಿದೇ ಇದ್ರೇನು ಒಳ್ಳೆ ತರಕಾರಿ ಇಟ್ಕೋಬೋದು ಮನೆಗಾಗೋಷ್ಟು. ಔಷಧಿ ಹೊಡೆದಿರೋದು ನಾವು ಎಷ್ಟು ತಿಂದ್ರೇನು ಅದು ಪ್ರಯೋಜನ ಇಲ್ಲ. ಔಷಧಿ ಇಲ್ಲದೆ ಸ್ವಲ್ಪ ಬೆಳ್ಕೊಂಡ್ರೇನು ಸಾಕು, ಅದರಲ್ಲಿರೋ ಖುಷಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯೋ. ಒಂದು ಪಟಕ್ಕೆ ಹಾಕಿದ್ವು, ಚೆನ್ನಾಗಿ ಬಂದಿದೆ. ಇವಾಗ ಇದೇ ಇದರಲ್ಲಿ ಅರವೆ ಸೊಪ್ಪು ಹಾಕಿದ್ದೆ ಸ್ವಲ್ಪ. ಅರವೆ ಸೊಪ್ಪನ್ನು ಕಟ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ, ಅದು ಬರ್ತಾಯಿದೆ. ಅದ್ರ ಜೊತೆಗೆ ಇಲ್ಲಿ ಈ ಲೈನಲ್ಲಿ ಅರಿಶಿನ ಇಟ್ಟಿದ್ದೀವಿ. ಇವಾಗ ಮಳೆ ಬಂದಿರೋದ್ರಿಂದ ಅರಿಶಿನ ಬರ್ತಾಯಿದೆ ಅಲ್ಲಲ್ಲಲ್ಲೇ. ಒಂದು ಪಟದಲ್ಲಿ ಏನಾದರೂ ಹಾಕಿದಾಗ ಅದು ತೆಗಿಯೋದು ಇನ್ನೊಂದು ತಿಂಗಳಿದೆ ಅನ್ನಂಗೆ ಅದ್ರ ಜೊತೆನೇ ಇನ್ನೊಂದು ಏನಾದರೂ ತರಕಾರಿ ಬೀಜ ಹಾಕಿದ್ರೆ ಅದು ತಗೋಬೋದು, ಇದು ಬೆಳೆಯುತ್ತೆ. ಈ ಥರ ಮೆಥಡ್ ಮಾಡ್ತಾಯಿದ್ದೀವಿ. ಇನ್ನು ಈರುಳ್ಳಿ ಇದೆಲ್ಲ ಇದೆ, ಕೀಳಬೇಕು. ಚೆನ್ನಾಗಿ ಮಳೆ ಬಂದಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕೆ ಗಿಡಗಳೆಲ್ಲ ಖುಷಿಯಾಗಿದೆ. ನಮಗೂ ಖುಷಿ, ಗಿಡಗಳಿಗೂ ಖುಷಿ. ತುಪ್ಪದ ಹೀರೆಕಾಯಿ ಗಿಡ ಹಾಕಿದ್ದೀನಿ, ಒಂದೇ ಒಂದು ಕಾಯಿ ಬಿಟ್ಟಿತ್ತು, ಬೆಳ್ಕೊಂಡು ಹೋಗ್ತಾಯಿದೆ. ಮಲ್ಲಿಗೆ ಮೊಗ್ಗು ನೋಡಿರಿ, ತುಂಬ ದೊಡ್ಡ ಮಲ್ಲಿಗೆ ಇದು. ಮೂಲಂಗಿ ಸ್ವಲ್ಪ ಹಾಕಿದ್ದೀನಿ ಪಟಗಳು ಮಾಡಿ, ಬರ್ತಾಯಿದೆ ಇನ್ನು ಚಿಕ್ಕ ಚಿಕ್ಕವು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.